ನಮಸ್ಕಾರ. ಇವತ್ತಿನ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಇವತ್ತು ನನ್ನನ್ನು ಭೇಟಿಯಾಗಿ ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರ ರ- ಸರ್ಕಾರದಿಂದ ಈ ಜಯಂತಿಯನ್ನು ಆಚರಣೆ ಮಾಡಬೇ ಆಚರಣೆ ಮಾಡಬೇಕಂತ ನನ್ನನ್ನು ಭೇಟಿ ಮಾಡಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ನಾನು ಕೂಡ ಸರ್ಕಾರಕ್ಕೆ ನಾನು ಇದರ ಬಗ್ಗೆ ಗಮನ ತಂದು ಬೇಗನೆ ಏನ್ ತಮ್ಮ ಒಂದು ಬೇಡಿಕೆ ಇದೆ ಇವತ್ತ ಮಾಡ್ಕೊಡೋಣ ಅಂತ ಹೇಳಿ.
ಈಗೆಲ್ಲ ಆಗಿ ಸರ್ಕಾರ ಲೆವೆಲ್ ಕೊನೆ ಹಂತದಾಗ ಹೋಗಿ ಉಳಿದು. ಈಗ ನಮ್ದೆಲ್ಲ ಗುರುಗಳು, ನಮ್ಮ ಸಮಾಜ ಗುರುಗಳು ಮೈಸೂರು ಹಾಕೋರು, ಬೇದರ್ ಹಾಕೋರು, ಹೊಸ ಮಂದಿ ಭೀ ಹೇಳಿದ್ರು ನಮಗ. ಈಗ ನಾವೆಲ್ಲ ಮಾಡತ್ತೀವಿ. ಈಗ ಜನಪ್ರತಿನಿಧಿಗಳು ಸ್ವಲ್ಪ ಸಿ ಎಂ ಪ್ರೆಷರ್ ಹಾಕ್ತಾರೆ ಅಂದ್ರೆ ಒಂದು ಲೆಟರ್ ಬರ್ದಿ ಆದಷ್ಟು ಬೇಗ ಸರ್ಕಾರ ಏನ್ ಮಾಡ್ತದೆ, ರಮಾಬಾಯಿ ಜಯಂತಿ ಆಚರಣೆ ಮಾಡ್ತದೆ. ಈಗ ನಾವು ಬಟ್ ಈಗ ಏನಂತ ಅಂದ್ರೆ ಅದು ನೀವು ಈಗ ಇಲ್ಲಿ ಮಾಡತ್ತೀರಿ. ಇಲ್ಲಿ ಮೊನ್ನೆ ಈಗ ಅಂಬೇಡ್ಕರ್ ಅಶೋಕ ಅಂತ ಮುಗಿದ ಪ್ರವೇಶ ಮಾಡ್ತೀವಿ. ನವೆಂಬರ್ ಛಬ್ಬೀಸ್ ತಾರೀಕಿಗೆ ನೋಡಿದೆ, ನಾಳೆ ಬಂದಿದ್ದೆ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ. ನಿಮ್ಗೆ ಅಭಿನಂದನೆ ಹೇಳ ಹಂಗೆ. ಮತ್ತು ನಾವು
ನಮಸ್ಕಾರ. ಇವತ್ತಿನ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಇವತ್ತು ನನ್ನನ್ನು ಭೇಟಿಯಾಗಿ ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರ ರ- ಸರ್ಕಾರದಿಂದ ಈ ಜಯಂತಿಯನ್ನು ಆಚರಣೆ ಮಾಡಬೇ ಆಚರಣೆ ಮಾಡಬೇಕಂತ ನನ್ನನ್ನು ಭೇಟಿ ಮಾಡಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ನಾನು ಕೂಡ ಸರ್ಕಾರಕ್ಕೆ ನಾನು ಇದರ ಬಗ್ಗೆ ಗಮನ ತಂದು ಬೇಗನೆ ಏನ್ ತಮ್ಮ ಒಂದು ಬೇಡಿಕೆ ಇದೆ ಇವತ್ತ ಮಾಡ್ಕೊಡೋಣ ಅಂತ ಹೇಳಿ.
ಈಗೆಲ್ಲ ಆಗಿ ಸರ್ಕಾರ ಲೆವೆಲ್ ಕೊನೆ ಹಂತದಾಗ ಹೋಗಿ ಉಳಿದು. ಈಗ ನಮ್ದೆಲ್ಲ ಗುರುಗಳು, ನಮ್ಮ ಸಮಾಜ ಗುರುಗಳು ಮೈಸೂರು ಹಾಕೋರು, ಬೇದರ್ ಹಾಕೋರು, ಹೊಸ ಮಂದಿ ಭೀ ಹೇಳಿದ್ರು ನಮಗ. ಈಗ ನಾವೆಲ್ಲ ಮಾಡತ್ತೀವಿ. ಈಗ ಜನಪ್ರತಿನಿಧಿಗಳು ಸ್ವಲ್ಪ ಸಿ ಎಂ ಪ್ರೆಷರ್ ಹಾಕ್ತಾರೆ ಅಂದ್ರೆ ಒಂದು ಲೆಟರ್ ಬರ್ದಿ ಆದಷ್ಟು ಬೇಗ ಸರ್ಕಾರ ಏನ್ ಮಾಡ್ತದೆ, ರಮಾಬಾಯಿ ಜಯಂತಿ ಆಚರಣೆ ಮಾಡ್ತದೆ. ಈಗ ನಾವು ಬಟ್ ಈಗ ಏನಂತ ಅಂದ್ರೆ ಅದು ನೀವು ಈಗ ಇಲ್ಲಿ ಮಾಡತ್ತೀರಿ. ಇಲ್ಲಿ ಮೊನ್ನೆ ಈಗ ಅಂಬೇಡ್ಕರ್ ಅಶೋಕ ಅಂತ ಮುಗಿದ ಪ್ರವೇಶ ಮಾಡ್ತೀವಿ. ನವೆಂಬರ್ ಛಬ್ಬೀಸ್ ತಾರೀಕಿಗೆ ನೋಡಿದೆ, ನಾಳೆ ಬಂದಿದ್ದೆ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ. ನಿಮ್ಗೆ ಅಭಿನಂದನೆ ಹೇಳ ಹಂಗೆ. ಮತ್ತು ನಾವು.